ಅಕ್ಕ.
Hi.
How are you?
ನಾನು fine.
Pregnancy time ಹೇಗೆ ಅನಿಸ್ತದೆ ನಿಮಗೆ?
ಪ್ರೆಗ್ನೆನ್ಸಿ ಟೈಮ್ ನಡಬರ ಮತ್ತ ಬಂಗ, ಕುಲ್ಲರೆ ಬಂಗ, ತಿಂಡ್ರೆ ಬಂಗ ಬುಜ್ಜಿ.
So one and only special ಅತ್ತಿಗೆ for me only. Okay, then ನನ್ನ ಐತೆ ಒಂದು ನಾಲ್ಕು ತಿಂಗಳ ಒಡನಾಟ ಈ ರೂಮಿನಲ್ಲಿ. ಈಗ ನೀವು ಬಿಟ್ಟು ಹೋಗ್ತಾ ಇದ್ದೀರಾ, ಹೇಗೆ ಅನಿಸ್ತಾ ಇದೆ?
ಎಂಕ್ ಟೆನ್ಷನ್, ರೂಮ್ ಕ್ಲೀನ್. ಐನೊಂದು ಪನ್ನೊಂಡು ಮುರಂಚ ಟಾಯ್ಲೆಟ್ ಕ್ಲೀನ್ ಮಲ್ತಿದ್ಯಾನು. ಏಪ ಕ್ಲೀನ್ ಮಲ್ಪೆರಂದು ತೋಂದಿತ್ತೆ, ಇನಿ ಮುಟ್ಟಲ್ಲ ಕ್ಲೀನ್ ಮಲ್ಪುನ ತೋಂಚಿ. ಐಕ್ ಇನಿ ಯಾನೆ ಮಲ್ದೆ.
ಬೊಕ್ಕ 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 ಎಂಗ್ಲನ್ ಬುಡ್ದು ಬೋರ ಬೇಜಾರಿಚ್ಚ.
ಮುಡ್ದು ಬೋಯರ ಐಕ್ಕೆ ಬೇಜಾರಾಪುನ.
ಒಂಜಿ ಬಕೆಟ್ ಆಲ್ರೆಡಿ ಪೋತುಂಡು.
ಹೇಳ್ಪದು.
ಮೇರು ಒಂಜಿ ಬಕೆಟ್ ಬೊತ್ತದು ಕರೆಂಟ್ ಅದು ದೀತೇರು, ಕುಡೊಂಜಿ ಓನರ್ ನಕುಲೊಂಜಿ ಬಾಲ್ದಿ ಕೊಡ್ತೇರು.
ಅವಾಡೆಲ್ಲ ಸರಿ ಟಿಪ್ಪಡು ಪಂತೆ ಅವು ನಮನತ್ತು ಅವು ಓನರ್.
ಇನಿ ಅಡಿಗೆ ಶುರು ಮಲ್ದೇರು, ನಾನು ಅವು ಎತ್ತಿನ ಗೊತ್ತುಜಿ, ದೇವರೇ ಕಾಪುಡಿ ನಾನು.
ಇರೇನಾ, ಒಂಜಿ ದಿನ ಈರ್ ಮಲ್ಪಲೆ, ಮೋಲ್ ಮಲ್ಪಡು.
Okay, next question.
ಒಂಜಿ ಮಲ್ಲಡು Time table.
Tell briefly, explain about Prajna Odilnad.
ಎಟ್ಟೆ ಪೊಣ್ಣು ಪೂರದ ಎತ್ತು ಕೊರ್ಪಲೆ ಕಾಸು ಕೊಟ್ಟು ಡ್ರೆಸ್ ಇದಕ್ಕೆ ಮೋಲು ಲತಂಪೊಡ ಅಲ್ಲನೆ ಖರ್ಚು, ಎಂಕ್ ದಾಲ ಖರ್ಚು ಅವನ್ ಎಡ್ಡೆ ಅವನಿತ್ತು.
ತಿರುಗಿದಲ್ಲಗೆ ತಂದಿತ್ತ ಕೂಡ ಇಲ್ಲಿಗೆ ಬಲ್ಲಿ.
ಅವ ಪಂತೆ ಲಿಪ್ಸ್ಟಿಕ್ ಮತ್ತೆ ಎಂಕ್ ಬೋರ್ಡ್ ಇತ್ತಿನ ಕುಡ್ಲಗೆ ಬರ್ಪೆ ಅಂದ್ ಅಲ್ಲ ಸೈಡ್ ತಿಕ್ಕುಂಡತ.
ಬೊಕ್ಕ?
ಬೊಕ್ಕ ಇದಾದನ ಮರ್ಲೆಲ್ಲಗ ಪಾತ್ರ ಒಂದುಲ್ಲ ಇಜ್ಜಿಂಡ ಮೊಬೈಲ್ ಬತ್ತೊಂದು ಜೆತ್ತೊಲ್ದಿತ್ತಲ್ಲ ಅಲ್ಲ ತಿಪ್ಪಲ್. ಅವಲಿಗೆ ಒಂಜಿ ಮೂಡ್ ಬರಡು ಪಾತೆರ ಮತ್ತ ಅಪಗ ಸ್ಟಾರ್ಟ್ ಮಲ್ಪಲ್ ಪಾತೆರೆ. ಬೊಕ್ಕ ಅಡಿಗೆ ಚೂರು ಚೂರು ಕಲ್ತದುಲ್ಲಲ್ ಮಲ್ಪೆ ನಾನು. ಅವ್ರ ಅಡ್ಲ ಒಂಜಿ ತೂವೊಂದಿಜ್ಜಿ, ಒಂಜೆ ಕೊಂಜ ಅಸಲ್.
ನಿಮ್ಮ ಮತ್ತು ನಿಮ್ಮ ಮೈತಿದಿಯ ನಡುವಿನ ಸಂಬಂಧ ಹೇಗಿದೆ? ಹತ್ತು ಮಾಪದಗಳಲ್ಲಿ ಉತ್ತರಿಸಿ.
ನಂದು ಮತ್ತೆ ಮೈತಿದ್ದಿದ್ದು ಈಗ ಆಲ್ಮೋಸ್ಟ್ ನೋಡಿರ್ಬೋದು ನೀವು, ಸ್ವಲ್ಪ ಅದರಲ್ಲಿ ಹೋಗ್ತಾ ಇದೆ. ಎಂತ ಇಲ್ಲ, ಜಾಲಿಯಾಗಿರುದು ಅಷ್ಟೇ. ಇದ್ದಷ್ಟು ದಿನ ಜಾಲಿ ಮಾಡಿ, ಹಂಗ ಜಗಳ ಮಾಡಬೇಡಿ. ನಾದಿನಿ ಅತ್ತಿಗೆ ಒಂದಷ್ಟು ಜಗಳ ಮಾಡ್ಲಿಕ್ಕೆ ಹೋಗ್ಬೇಡಿ.
ನಮ್ಮ ಹಾಗೆ ಇರಿ.
ಇರಿ.
ಹಾ, ನಾವು ಒಂದ್ಸಲ ಕೂಡ ಜಗಳವೇ ಮಾಡಲಿಲ್ಲ.
ಫ್ರೆಂಡ್ ಫ್ರೆಂಡ್ಸ್ ಆಗಿ. ಬೈತೇನೆ, ಬೈಯದೇನಿಲ್ಲ. ಅದು ಅವರಿಗೆ ಮಕ್ಕರು ಬೈದದ್ದು.
ಬೈತಾರೆ, ಅದನ್ನ ಕೇಳುದು ಸಹ ಇಲ್ಲ.
ಹೌದು,
ಮರ್ಯಾದೆನೇ ಇಲ್ಲ, ಮರ್ಯಾದೆ
ನೀನು ಸುಮ್ಮನೆ ಕೂತ್ಕೊಂಡು.
ನಾನು ಇಲ್ಲಿ ಗೋಡೆಗೆಲ್ಲ ಬೈಯುದು.
ಮರ್ಯಾದೆನೇ ಇಲ್ಲ.
ಓಕೆ ಚೈತ್ರಕ್ಕ, ನೀವು ಹೇಳಿ, ನೀವು ಈಗ ನಮ್ಮ ರೂಮಿಗೆ ಹೊಸಬ್ರು ಆಯ್ತಾ?
ಹ್ಮ್.
ಇದು ನಾವು ನಿಮ್ಮ ಜೊತೆ ಮಾಡ್ತಾ ಇರೋ ಫಸ್ಟ್ ವ್ಲಾಗ್ ಯೂಟ್ಯೂಬ್ ಚಾನಲಲ್ಲಿ. ಸೊ ನೀವು ಹೇಳಿ, ಹೇಗನ್ಸುತ್ತೆ ನಮ್ಮ ರೂಮ್, ನಾನು, ಇವಳು?
ನನಗೆ ಇದೆಂತ ಅಂದರೆ ಹೊಸತು ಅಂತ ಫೀಲ್ ಆಗಲಿಲ್ಲ. ಮುಂಚಿನ ನಾವೆಲ್ಲ ಫ್ರೆಂಡ್ಸ್ ಆಗಿದ್ವಿ ಅಥವಾ ಒಳ್ಳೆ ಬಾಂಡಿಂಗ್ ಇತ್ತು ಅಂತ ಫೀಲ್ ಆಯ್ತು. ಯಾಕಂದರೆ ನೀನು ಆಲ್ರೆಡಿ ನನಗೆ ಪ್ರಜ್ಞಾ ಆಲ್ರೆಡಿ ನನಗೆ ಗೊತ್ತಿತ್ತು ಒಂದು ಏಳು ವರ್ಷದಿಂದ, ಹಾಗೆ ಅವಳ ಕ್ಯಾರೆಕ್ಟರ್ ನನಗೆ ಗೊತ್ತಿತ್ತು. ಆದರೆ ರಂಜು ಅಕ್ಕ ಗೊತ್ತಿರಲಿಲ್ಲ.
ಗೊತ್ತೇ ಇರಲಿಲ್ಲ, ಡಬ್ಬ ಕ್ಯಾರೆಕ್ಟರ್.
ನೋಡಿದ್ದೆ, ಫೋಟೋಸ್ ಎಲ್ಲ ನೋಡಿದ್ದೆ ಅಷ್ಟೇ. ತುಂಬ ಸ್ಟೈಲಿಶ್ ಆಗಿ ಮಾಡರ್ನ್ ಆಗೆಲ್ಲ ಇದ್ರು. ಆಮೇಲೆ ರೂಮಿಗೆ ಬಂದ ಮೇಲೆ ಸ್ವಲ್ಪ ತುಂಬ ಖುಷಿ ಆಯ್ತು. ಯಾಕಂದರೆ ಪ್ರಜ್ಞಾಗಿಂತ ಜಾಸ್ತಿ ಅವರೇ ಜಾಸ್ತಿ ಮಾತಾಡ್ತಿದ್ರು, ಮತ್ತೆ ಮಿಂಗಲ್ ಆಗ್ತಾ ಇದ್ರು, ತುಂಬ ಎಲ್ಲ ಹೇಳಿಕೊಡ್ತಾ ಇದ್ರು.
ಅಡಿಗೆ ಮಾಡು.
ಒಂದು ಅಕ್ಕನ ಸ್ಥಾನದಲ್ಲಿ ನಿಂತು ಎಲ್ಲ ಕೂಡ ಗೈಡ್ ಮಾಡ್ತಿದ್ರು, ಹಾಗೆ ಮಾಡಿ ಹೀಗೆ ಮಾಡಿ, ಮತ್ತೆ ಗ್ಯಾಸನ್ನು ಹೀಗೆ ಮಾಡಿ,
ಗ್ಯಾಸನ್ನು ಈಗ ಮಾಡಿ ಹೇಳಿದ್ದು ಮಾತ್ರ, ಒಂದು ದಿವಸ ಕೂಡ ಅದು ಆಫ್ ಆಗಿದ್ದು ನಾನು ನೋಡಲಿಲ್ಲ.
ನೀವು ಗಂಜಿಯನ್ನು ಈ ಥರ ಮಾಡಿ, ಇಷ್ಟು ಬಿಸಿಲಿಗೆ ಹಾಕಿ.
ಹೊರಗೆ ಹೋಗುವಾಗ ಗ್ಯಾಸ್ ಆಫ್ ಮಾಡಿ ಹೋಗಿ ಅಂತ ಹೇಳ್ತೇನೆ, ಒಂದು ದಿವಸ ಆಫ್ ಆದದ್ದು ನಾನು ನೋಡಲಿಲ್ಲ.
ಒಂದು ನಮ್ಮ ಮರ್ಯಾದೆ
ಮರ್ಯಾದೆ ಎಂಕಲ್ನ ಪೋ ಎಂಕ್ಲ ಮರ್ಯಾದೆ ಎಂಕ್ಲೆ ಕೋಲ್ ಕೊರ್ತೆ ತೊನ್ ಪೆಟ್ಟುಕೋ ಇರೋದಿಲ್ಲ.
<laughs>
ಸೊ what next? ನೀವಿನ್ನೆಂತ ಮಂಗಳೂರಿಗೆ ಬರ್ಲಿಕ್ಕೆ ಉಂಟಾ ಅಲ್ಲ, ಮನೆಯಲ್ಲೇ ಮಗು ನೋಡ್ಕೊಂಡು ಕೂತ್ಕೊಳ್ಳುದ?
ನಾನು ಮಗು ನೋಡುದು ಫಸ್ಟ್ ಮಗು, ಆಮೇಲೆ ಮಂಗಳೂರು.
ಹಾ, ಅಲ್ಲ, ಈಗ ಪ್ರಜ್ಞಾನಿಗೆ ಮದುವೆ ಮಾಡುವ ಪ್ಲಾನ್ ಏನಾದ್ರು?
ನನಗೆ ಒಂದು
ನಿಂಗೆ ಯಾವುದು ಸೆಟ್ ಆಗುದಿಲ್ಲಲ್ಲ ಮಾರೈತಿ, ನಿಂಗೆ ಯಾವುದು ತೋರಿಸಿದ್ರು ಆಗುದಿಲ್ಲ, ನಾನೆಂತ ಮಾಡುದು?
ನನಗೆ ಒಂದು ಕ್ವಶನ್ ಉಂಟು. ಈಗ ಮ್ಯಾರೇಜ್ ಆಗಿ ಟೂ ಇಯರ್ಸ್ ತ್ರೀ ಇಯರ್ಸ್ ಎಲ್ಲ ಗ್ಯಾಪ್ ತಗೊಳ್ತಾರೆ ಮಗು ಮಾಡಲಿಕ್ಕೆ.
ಹ.
ನೀವು ಈಗ ಸಡನ್ ಮ್ಯಾರೇಜ್ ಆಗಿ
ಮಗು ಮಾಡಿದ್ದೆ ಹೇಗೆ?
<laughs> ಮರ್ಲದ ನಿಕ್ಲೆ ಬಾಸಜ್ಜನಕುಲೆ ನಾಯಿ.
ಆಗಲ್ಲ.
ಹಾ ಹೇಳಿ.
ಆ ಹೇಳಿ.
ನೀವು ಯಾವ ಯಾವ ಥರ ಪ್ಲ್ಯಾನಿಂಗ್ ಮಾಡಿದ್ರಿ?
ಮಾಡ್ಲೇ ಇಲ್ಲ, ಒಟ್ರಾಸಿ ಒಂದು ಮಗು ಆಗ್ಲಿ.
ನಾವು ಪ್ಲ್ಯಾನಿಂಗ್ ಮಾಡಿ, ಆದರೆ ಪ್ಲ್ಯಾನಿಂಗ್ ಏನು ಮಾಡಿದ್ದೇವೆ, ಬೇಗ ಆಗಬೇಕಂತಲೇ ಪ್ಲ್ಯಾನಿಂಗ್ ಮಾಡಿದ್ದು. ಯಾಕೆಂದರೆ ಫಸ್ಟ್ ಬೇಬಿ ಯಾವಾಗ ಬೇಗನೆ ಬೇಕು, ನನಗೆ ಸ್ವಲ್ಪ ಏಜ್ ಆಗ್ತಾ ಬಂತಂತೆ ಅಷ್ಟಲ್ಲ, ಇಪ್ಪತ್ತೊಂಬತ್ತು ಮೂವತ್ತು, ಒಂದು ಹತ್ತು ವರ್ಷ ಬಿಟ್ಟದ್ದು ನನ್ನ ಮಗುವಿಗಾದ್ರೂ ಒಂದು, ನನಗೆ ನಲ್ವತ್ತಾದರೂ ಒಂದು ಮಗುವಿಗೊಂದು ಹತ್ತು ವರ್ಷ ಆಗಿರಲಿ ಅಂತೇಳಿ ನಾವು ಬೇಗ ಪ್ಲ್ಯಾನ್ ಮಾಡಿದ್ದು ಅಷ್ಟೆ.
ಈಗ ನೀವು ಬೇಗ ಮದುವೆ ಆಗಬೇಕು. ನನಗೆ ಇನ್ನು ಸ್ವೀಟ್ ಸಿಕ್ಸ್ಟೀನ್ ಏಯ್ಟೀನ್ ಒಳಗೆ ಮಕ್ಕಳಿಗೆ ಮದುವೆ ಮಾಡುವ ಹಾಗಿಲ್ಲ.
ನಂಗೆ ತಲೆ ತಿರುಗ್ತಾ ಇದೆ ಸ್ವಲ್ಪ, ನೀರು ಕೊಡಿ ಸ್ವಲ್ಪ.
ಮತ್ತೆ ನೀನು ಮದುವೆದು ಬ ವಿಚಾರ ಯಾಕೆ ಮಾತಾಡಿದ್ದು ನನ್ನಲ್ಲಿ?
ಆದರೂ ನನಗೆ ಆಸೆ ಆಗ್ತುಂಟು
ಇದು ಸಾಮಾನ್ಯದಲ್ಲ.
ಎಂತ ಆಸೆವ ನಿಂಗೆ?
ಮದುವೆ ಆಗಲಿಕ್ಕೆ.
ಮಾಡುವ ಮಾಡುವ
ಬೇಗ ಒಂದು ಮದುವೆ ಮಾಡಿ ಇವಳಿಗೆ.
ಮಾಡುವ. ಪಾಪ ಅವಳ ಅಮ್ಮನಿಗೆ ಬ ತುಂಬ ಆಸೆ ಉಂಟು ಮದುವೆ ಮಾಡಿ ಕಳಿಸ್ಬೇಕಂತ.
ಯೂಟ್ಯೂಬ್ ನಾಡೊಂದಿಲ್ಲ ರಾಣ.
ಯೂಟ್ಯೂಬ್ ಎಲ್ಲ ಬರ್ತೇನೆ.
ಪ್ರಮೋಷನಲ್ ವಿಡಿಯೋ. ಪ್ರಜ್ಞಾ ಒಡಿಲ್ನಾಳ, ವಯಸ್ಸು ಇಪ್ಪತ್ತ ಐದು, ರನ್ನಿಂಗ್.
ಹ್ಞೂ
ಅವಳಿಗೆ ಒಂದು ಹುಡುಗ ಬೇಕು, ಸ್ವಲ್ಪ ಉದ್ದಗಿರ್ಬೇಕು, ಸ್ವಲ್ಪ ಎಣ್ಣೆ ಕಪ್ಪು ಹೇಗಿದ್ರು ಓಕೆ,
ಹೇಗಿದ್ರೂ ಪರವಾಗಿಲ್ಲ,
ಉದ್ದ ಇರಬೇಕು
ಉದ್ದ ಇರ್ಬೇಕಂತೆ. ಇವಳು ಕುಳ್ಳಿ ನೋಡಿ, ಸ್ವಲ್ಪ ಮೂರು ಮೂರು ಕುಕ್ಕಿನಷ್ಟು ಉದ್ದ ಇದ್ದಾಳೆ.
ನನ್ಕಿಂತ ಒಂದು ಇಂಚು ಜಾಸ್ತಿ ಉದ್ದ ಇದ್ರೆ ಕೂಡ ಸಾಕು ನನಗೆ.
ಇಷ್ಟು ಇಷ್ಟು ಓಕೆ.
ಹಾಂ ಹಾಂ ನಾನು ಫೋರ್ ಪಾಯಿಂಟ್ ನೈನ್ ಫೈವ್ ಇದ್ದೇನೆ, ಆ ಒಂದು ಫೈವ್ ಪಾಯಿಂಟ್ ತ್ರೀಯ ಮೇಲೆ ಇದ್ದರೆ ಸಾಕು.
ಬೊಕ್ಕ ಮಿನಿ ಬೊಡ್ಚಿಂದು ಮಿನಿ ಅನ್ಬೇಕು
ಮತ್ತೆ ಮತ್ತೆ ಎಂತ ಮಾಡಬೇಕು? ಮತ್ತೆ ಇವಳಿಗೆ ಎಷ್ಟೊತ್ತಿಗೂ ಕಾಲ್ ಮಾಡ್ತಿರ್ಬಾರ್ದು, ಮೆಸೇಜ್ ಎಲ್ಲ ಮಾಡ್ತಿರ್ಬಾರ್ದು, ಅವಳಿಗೆ ಇಷ್ಟ ಆಗುದಿಲ್ಲಂತೆ, ಬೋರ್ ಆಗುತ್ತಂತೆ. ಮತ್ತೆ
ಅವಳಿಗೆ ಮತ್ತೆ ಮೂಡ್ ಸ್ವಿಂಗ್ ಆಗ ಇರ್ತದೆ ಅವ.
ಮೂಡ್ ಸ್ವಿಂಗ್ ಆದ್ರೆ ನಿಮ್ಮ ಮಂಡೆ ಸಹ ಸ್ವಿಂಗ್ ಆಗ್ತದೆ. ನೀವೆಲ್ಲ ಸಹ ತಡೆ ತಡೆದುಕೊಳ್ಬೇಕು ಮಾತ್ರ, ಸಹಿಸ್ಕೊಳ್ಬೇಕು.
ಆದರೆ ಒಳ್ಳೆ ಹುಡುಗಿ, ಎಂತ ಪ್ರಾಬ್ಲಮ್ ಇಲ್ಲ, ಒಳ್ಳೆ ಹುಡುಗಿ, ನಿಮ್ಗೆ ಎಂತ ಬೇಕು ಇಲ್ಲ ಅಂತ ಹೇಳುದಿಲ್ಲ, ತೆಗೆದು ಕೊಡ್ತಾಳೆ.
ಮತ್ತೆ ನಿಮ್ಗೆ ಬೇಕಾದೆಲ್ಲ ತೆಗೆದುಕೊಡ್ತಾಳೆ ಅಂತ ನೀವು ಮಂಡೆ ವೆಚ್ಚ ಮಾಡಬೇಡಿ. ನಿಮ್ಮ ಸ ನಿಮ್ಗೆ ಸಾಲ ಎಲ್ಲ ಇದ್ರೆ ಇವಳೆ ತೀರಿಸ್ತಾಳೆ.
ಜಾತಿ
ಜಾತಿ ಪೂಜಾರಿ ಇರಲಿ, ಜಾತಿಯನ್ನು ಬಿಟ್ಟು ಕೊಡುದಿಲ್ಲ ನಾವು.
ಹೌದು.
ಆಯಿತು, ನನ್ನ ಮದುವೆ ಮಾತುಕತೆ ಹಾಗಿರಲಿ, ನಿಮ್ಮ ಮದುವೆ ಮಾತುಕತೆ ಹೇಳಿ.
ನನ್ನ ಮದುವೆ ಗೊತ್ತಿಲ್ಲ ಎಂತ ಅಂತ,
ನೀವು ಸಿಂಗಲ ಕಮಿಟೆಡಾ?
ಈಗ ಅದೆಲ್ಲ ರಿವೀಲ್ ಮಾಡುವ ಹಾಗಿಲ್ಲ, ನಾವು ಮುಂದಿನ ವರ್ಷ ತಿಳಿಸ್ತೇವೆ.
ಹ್ಞೂ ನಾವು ಒಟ್ಟಿಗೆ ಹಾಗಾದರೆ ಕಮಿಟೆಡ್ ಅಂತ ಒಂದು ಸಿಗ್ನಲ್ ಕೊಟ್ಟರು.
ಹ್ಮ್.
ನಾನು ಯಾವುದೇ ವಿಚಾರವನ್ನು ಇಲ್ಲಿ ತಿಳಿಸ್
ಬಹಿರಂಗಪಡಿಸಲಾಗುವುದಿಲ್ಲ.
ಇಲ್ಲ,
ಓಕೆ, ಇವತ್ತು ರೂಮಲ್ಲಿ ಎಂತ ಸ್ಪೆಷಲ್?
ಬೇಕಂತಲೇ ಕೇಳುದು, ಬೇಕಂತಲೇ ಕೇಳುದು.
ಇವತ್ತು ಅವಳೇ ಅಡಿಗೆ ಮಾಡಿದ್ದು, ಹಾಗೆ ಹೇಳುದು ಇವತ್ತು.
ನಾವು ಸ್ವಲ್ಪ ಹೊಗಳ್ಬೇಕು ಹೊಗಳ್ಬೇಕು ಅಂತ ಅವಳ ಮನಸ್ಸಲ್ಲಿ ಉಂಟು, ಅದನ್ನು ಕೇಳುದು.
ಅವು ಎಂಚಿನ ಪುದರ್ದ ಐತ?
ನೀರುಳ್ಳಿ ಸೊಪ್ಪು,
ಹಾ,
ಈರುಳ್ಳಿ ಸೊಪ್ಪು.
ಆನಿಯನ್ ಸ್ಪ್ರಿಂಗ್ಸ್.
ನಿಮ್ಗೆ ವಿಷಯ ಗೊತ್ತುಂಟಾ? ಈರುಳ್ಳಿಯನ್ನು ನಿನ್ನೆ ತೆಗೆದು ಪಲ್ಯಕ್ಕೆ ಹಾಕಿದ್ದೇವೆ, ಇವತ್ತು ಸೊಪ್ಪನ್ನು.
ನೆನ್ನೆದು ಮಜಾ ಹೇಳ್ತೇವೆ. ನಮ್ಮ ರೂಮಲ್ಲಿ ನೀರುಳ್ಳಿಲ್ಲ ಅಂತ ನನಗೆ ಗೊತ್ತಿಲ್ಲ. ತರಕಾರಿ ತರಲಿಕ್ಕೆ ಹೋಗಿದ್ದೇನೆ, ತಂದಿದ್ದೇನೆ ಪಾಲಕ್ ಸೊಪ್ಪು. ಯಾವಾಗಲೂ ಹೇಳಿದ್ದೆ ಅಲ್ಲ, ಪಾಲಕ್ ಸೊಪ್ಪು, ಮೆಂತೆ ಸೊಪ್ಪು, ಸಬ್ಸಿಗೆ ಸೊಪ್ಪು ಅಂತ. ನಿನ್ನೆ ನಾನು ಹೋಗಿದ್ದೇನೆ, ತಂದಿದ್ದೇನೆ ಪಾಲಕ್ ಸೊಪ್ಪು, ನೀರುಳ್ಳಿ ಸೊಪ್ಪು. ಅಂಗಡಿಯವರು ಹೇಳಿದರು ನೀರುಳ್ಳಿ ಸೊಪ್ಪು ಎಲ್ಲೇ ದಾಲ ಪೂಜೆ ಅಂತ. ಹಾಗಾಗಿ ಇವತ್ತಿಗೆ ಇಟ್ಟಿದ್ದೆ ಹಾಗೆ ಸುಮ್ಮನೆ ಬಿಡಿಸಿ ಎಲ್ಲ. ನಿನ್ನೆ ಪಾಲಕ್ ಸೊಪ್ಪು ಮಾಡಿದೆ, ನೀರುಳ್ಳಿ ನೋಡ್ತೇವೆ, ನೀರುಳ್ಳಿ ಇಲ್ಲ. ಈ ನೀರುಳ್ಳಿ ಸೊಪ್ಪಿನ ಕೊಡಿಯಲ್ಲಿ ನೀರುಳ್ಳಿ ಇತ್ತು, ಅದನ್ನು ಕಟ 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 ಮಾಡಿ ಚಂದ ಪದಾರ್ಥ ಮಾಡಿ ತಿಂದಿದ್ದೇವೆ.
ಕಟ್ ಮಾಡಿ ಪಲ್ಯ.
So that is us.
ಇವತ್ತು
ಇನ್ನು ಸಹ ಬಗೆ ಬಗೆದುಂಟು, ನಿಮಗೆ ಮುಂದಿನ ದಿನಗಳ ತಿಳಿಸ್ತೇವೆ ಎಲ್ಲ ಸಹ.
ತಿಳಿಸಲಾಗುವುದು ನಿಮಗೆ ದಿನದ ಅಪ್ಡೇಟ್ಗಳನ್ನು. ಇನ್ನೇನಾದರೂ ಹೇಳಲಿಕ್ಕುಂಟ? ರೂಮನ್ನು ಬಿಟ್ಟು, ರೂಮ್ ಚಂದ ಉಂಟು ಬಿಟ್ಟು ಹೋಗುವಾಗ.
ರೂಮ್ ಚಂದ ಉಂಟು, ಹ್ಮ್, ಚಂದ ಉಂಟು.
ಹ್ಮ್.
ನೀವು ಯಾಕೆ ಬೇಸರದಲ್ಲಿ ಹೇಳ್ತಿದ್ದೀರಾ?
ಅದು ಹಾಗೆ ಉಂಟಲ್ಲ, ಹಾಗೆ ಬೇಸರದಲ್ಲಿ ಹೇಳುದು.
ನಮ್ಮ ಬ್ಯಾಕ್ಗ್ರೌಂಡ್ ಏರುತ್ತಿದೆ.
ಅನುಭವಗಳನ್ನು ಹಂಚಿಕೊಳ್ಳಿ.
ಅನುಭವ ಫುಲ್ ಜಾಲಿ ಮಾಡಿದ್ದೇನೆ.
ನಿಮಗೆ ಮಂಗಳೂರಿನಲ್ಲಿ ತುಂಬ ಬೇಸರ ಆದಂಥ ಒಂದು ವಿಚಾರ ಏನು?
ನನಗೆ ಬೇಸರ ಎಂತಾಗ್ಲಿಲ್ಲ.
ಇಲ್ಲಿ ಜಾಬ್ ಲೈಫಲ್ಲಿ ಅಥವಾ ಏನಾದರೂ ಒಂದು.
ಈ ರೂಮಿಗೆ ಬಂದದ್ದು.
ಅದೇ ಆದರೆ ಅಷ್ಟು ದೊಡ್ಡ ಬೇಜಾರ ಏನಾಗಲಿಲ್ಲ ನನಗೆ, ನಾನು ಖುಷಿಯಲ್ಲೇ ಇದ್ದೆ.
ಅವರ ಪುಣ್ಯಕ್ಕೆ ಅವರಿಗೆ ಒಂದು ಒಳ್ಳೆ ಫ್ಯಾಮಿಲಿ ಸಿಕ್ಕಿದೆ ಆಯ್ತಾ, ಬೇಜಾರಾಗಿ ಫ್ಯಾಮಿಲಿ ಸಿಕ್ಕಿದೆ.
ಹೌದು, ಮದುವೆ ಮುಂಚೆ ಕೂಡ ಇಲ್ಲಿ ನಾನು ಆರಾಮದಲ್ಲೇ ಇದ್ದೆ, ಮದುವೆ ನಂತರನೂ ಆರಾಮದಲ್ಲೇ ಇದ್ದೇನೆ. ಮದುವೆ ಆಗಿದೆ ಅಂತಲೇ ಫೀಲ್ ಆಗುತ್ತೆ.
ಅದೆಲ್ಲದಕ್ಕೂ ಕಾರಣ ಪ್ರಜ್ಞಾ ಒಡಿಲ್ನಾಳ. ನಿಮ್ಮ ಲವ್ ಸ್ಟೋರಿ ಹೇಗೆ ಆದದ್ದು ಹೇಳಿ?
ಅದಕ್ಕೂ ಕಾರಣ ಪ್ರಜ್ಞಾ ಒಡಿಲ್ನಾಳ.
ಅದು ಅಣ್ಣ ಹೇಳಿದ ಕತೆ ಅಷ್ಟೇ, ಕಾಲ್ಪನಿಕ ಕತೆ.
ನಿನ್ನಿಂದಾಗಿ ಎಲ್ಲ ಅವರಿಗೆ ಫೇಸ್ಬುಕ್ಕಲ್ಲಿ ನಂದು ಕಾಂಟ್ಯಾಕ್ಟ್ ಆದದ್ದು.
ಹಾ, ಆಮೇಲೆ ಹೌದು, ನಾನು ಬ್ರೋಕರ್ ಕಬೂತರ್.
ಆಗ ನೀನೇ ಅಲ್ಲ ಕಾರಣ. ನನಗೆ ಲವ್ ಪರಿಚಯ ಆಗಿ, ಹಾಗಾಗಿ ನಾನು ಎರಡು ತಿಂಗಳ ಕಾಲ ಅವರನ್ನು ತುಂಬ ಬೀಟ್ ಮಾಡಿ ಸತಾಯಿಸಿದ್ದೇನೆ.
ಹ್ಮ್ ಸತಾಯಿಸಿದೆ.
ಎಂತ ಕಿರಿಕಿರಿ ಮಾರ್ರೆ, ಕಾಲ್ ಮೆಸೇಜ್ ಕಾಲ್ ಮೆಸೇಜ್ ಗಿರಿ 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 ಆಗ್ತಿತ್ತು.
ಅಲ್ಲ, ನಾನೊಂದು ಕ್ವಶನ್ ಕೇಳುದು, ಈಗ ಕಾಲ್ ಮೆಸೇಜ್ ಮಾಡಿ ಮಾಡಿ ಮಾಡ್ತಾ ಇದ್ರೆ ಲವ್ ಆಗ್ತದ ಆಮೇಲೆ?
ಲವ್ ಆಗುದಿಲ್ಲ, ನಂಗೂ ಆಗಿರ್ಲಿಲ್ಲ, ಮತ್ತೆ ಆಯಿತು.
ಹ್ಮ್ ಹಾ
ನಿಮ್ಮ ಫ್ಯಾಮಿಲಿ ಮತ್ತೆ ಅವ್ರು ನನ್ನನ್ನು ತುಂಬ ಪ್ರೀತಿ ಮಾಡ್ತಾ ಇದ್ರು.
ಹಾ ಹ್ಮ್
ನಾವು ಪ್ರೀತಿ ಮಾಡೋದಕ್ಕಿಂತ ನಮ್ಮನ್ನು ಪ್ರೀತಿ ಮಾಡುವವರು ಸಿಕ್ಕಿದ್ರೆ ಲೈಫ್ ಒಳ್ಳೆದಾಗಿರುತ್ತೆ,
ಅದೇ ಊಟ.
ಅಕ್ಕ ಆಟ ಪೋನ
ಚೆನ್ನಾಗಿರುತ್ತೆ. ಕೂಡ ಲೈಫ್ ಆ್ಯಕ್ಚುಲಿ ಅದು ನಿಜ, ಗೊತ್ತಾಯ್ತಾ? ನಾವು ನಾವಾಗಿ ಪ್ರೀತಿ ಮಾಡಿ ಹಿಂದೆ ಹೋದರೆ ಅಲ್ಲಿ ಬೇಸರವೇ ಸಿಗುದಲ್ಲದೆ ನಿನ್ನಂತೆ ಆಗುದು.
ಜೀವನ ನನ್ನಂತಾಗುವುದು.
ಹಿಂದೆ ಹೋದರೆ ಬೇಸರವೇ ಸಿಗುದಲ್ಲದೆ ಖುಷಿ ಸಿಗುವುದಿಲ್ಲ.
ಹ್ಮ್
ನಮ್ಮನ್ನು ಯಾರು ತುಂಬ ಲೈಕ್ ಮಾಡ್ತಾರೆ?
ಅಲ್ಲ, ಇದೇ ಥಾಟ್ ಒಬ್ಬ ಹುಡುಗ ಕೂಡ ಇಟ್ಕೊಂಡಿರ್ಬೋದಲ್ಲ, ನಾನು ಹಿಂದೆ ಹೋಗಬಾರ್ದು, ಅವಳೇ ನನ್ನ ಹಿಂದೆ ಬರಲಿ, ಹಾಗೆ ಲವ್ ಮಾಡಲಿ ಅಂತ. ನಾವು ಹುಡುಗಿಯರೇ ಯಾಕೆ ಹಾಗೆ ಇಟ್ಕೋಬೇಕು ಥಾಟ್ಸ್ಗಳನ್ನು?
ಅದು ಹುಡುಗನ ಹತ್ರ ಕೇಳಬೇಕು ನೀನು ಹೋಗಿ. ಅಲ್ಲಿ
ಸ್ವಲ್ಪ ಈಗ ಒಬ್ಬ ಹುಡುಗನಿಗೆ ಒಂದು ಸ್ವಲ್ಪ ಸೆಲ್ಫ್ ರೆಸ್ಪೆಕ್ಟ್ ಜಾಸ್ತಿ ಇದೆ, ಒಂಚೂರು ಈಗೋಯಿಸ್ಟಿಕ್, ಅಂದರೆ ಎಲ್ಲ ವಿಷಯದಲ್ಲಿ ಅವ ತುಂಬ ರೆಸ್ಪಾನ್ಸಿಬಲ್ ಮ್ಯಾನ್.
ಹ್ಮ್ ಹ್ಮ್
ಇಲ್ಲ, ನಾನಾಗಿ ಹೋಗುದಿಲ್ಲ, ಹುಡುಗಿ ನನ್ನ ನನ್ನ ಹಿಂದೆ ಬರಲಿ, ಅವನಿಗೆ ಮನಸ್ಸಲ್ಲಿ ಲವ್ ಇರ್ತದೆ, ಎಕ್ಸ್ಪ್ರೆಸ್ ಮಾಡುವಾಗ
ಆ ಥರ ಇರುವವರು ಇರ್ತಾರೆ, ಈ ಥರ ಇರುವವರು ಇರ್ತಾರೆ.
ಆಗ ನಾವು ಹೇಗೆ ಜಾಗೃತರಾಗ್ಬೋದು?
ಆಗ ನನಗೆ ಅದು ಎಕ್ಸ್ಪೀರಿಯನ್ಸ್ ಆಗಲಿಲ್ಲ.
ಹ್ಮ್
ಏ ಆಗಿದ್ರೆ ನಾನು ನಿಂಗೆ ಆದರೂ ಉಂಟಲ್ಲ ಸ್ವಲ್ಪ ಎಕ್ಸ್ಪೀರಿಯನ್ಸ್, ಹೇಳು.
ನನಗೆ ಆ ವಿಷಯದಲ್ಲಿ ಎಕ್ಸ್ಪೀರಿಯನ್ಸ್ ಇಲ್ಲ.
ತಮ್ಮ ಒಂದು ಮನಸ್ಸಿನ ಭಾವನೆಯನ್ನ ವ್ಯಕ್ತಪಡಿಸಿ ಮೇಡಮ್.
ನೀನು ಹಾಗೆ ಹೋಗಿದ್ಯಲ್ಲ, ಹಾ, ಹಾಗೆ ನಿಂಗೆ ಎಂತ ಎಕ್ಸ್ಪೀರಿಯನ್ಸ್ ಆಗಿದೆ?
ಹೋಗ್ತಾನೆ ಇದ್ದೇನೆ.
ಹೌದು, ಆಗ ನಿಂಗೊಂದು ಎಕ್ಸ್ಪೀರಿಯನ್ಸ್ ಆಗಿದೆಲ್ಲ, ನಮ್ಮಲ್ಲಿ ಹೇಳ್ತಿದ್ಯಲ್ಲ.
ಹ್ಮ್.
ಹಾ ಹಾ.
ಹೌದು.
ಏನಾದ್ರಿ ಮೇಡಮ್ ಹೇಳಿ.
ನಾನು ಮೌನ ಲೋಕಕ್ಕೆ ಜಾರ್ತಾ ಇದ್ದೇನೆ ಗೈಸ್.
ಜಾರ್ಬೇಡಿ, ಮೇಲೆ ಬನ್ನಿ, ಮೇಲೆ ಬನ್ನಿ.
ಗೈಸ್, ಮತ್ತೊಂದು ಎಪಿಸೋಡಲ್ಲಿ ಸಿಗುವ. ಸ್ವಲ್ಪ ಭಾವನ ಜೀವಿ ನಾನು ಮಾಡ್ತೀನಿ. ಸೊ ನನ್ನ ಪ್ರೀತಿಯ ವಿಷಯವನ್ನು ಅವನ ಜೊತೆ ಸಾಧ್ಯ ಆದರೆ ಮದುವೆ ಆಗಿ ನಿಮಗೆ ಹೇಳ್ತೀನಿ. ಮತ್ತೆ ಬರ್ತೇನೆ ನಿಮ್ಮ ಮುಂದೆ. ಇವತ್ತಿನ ಯೂಟ್ಯೂಬ್ ವಾಹಿನಿಯನ್ನು ನೀವು ನೋಡಿದ್ರಿ ಅಂತ ಅಂದ್ಕೊಳ್ತೀನಿ. ಎಲ್ರಿಗೂ
ಬೇಸರ
ಖುಷಿಯಾಗಿರ್ಬೋದು.
ಹಾ
ಮಾಡ್ಕೋಬೇಡಿ, ದುಃಖದಿಂದ ನಾವು ಈ ಕಾರ್ಯಕ್ರಮವನ್ನು ಮುಗಿಸ್ತಿದ್ದೇವೆ.
ಏನಿ ಏನಾದರೂ ನಾವು ಮಾತಾಡಿದ್ರಲ್ಲಿ ತಪ್ಪಿದ್ರೆ ಕ್ಷಮಿಸಿ.
ಕ್ಷಮಿಸಿ.
ಮಕ್ಕಳು ಅಷ್ಟೇ.
ಇವರು ಆಂಟಿ.
ಆಂಟಿ ಥರ ಕಾಣ್ತಾ ಇಲ್ಲ ಅಲ್ಲ, ಕಾಣ್ತಾ ಇಲ್ಲ ಅಲ್ಲ.
ಬಾಯ್ bye
Bye bye.
Bye bye.
Bye. YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Love you.